Wayanad ದುರಂತಕ್ಕೆ ಕಾರಣ ಕೇರಳ ಸರ್ಕಾರದ ನಿರ್ಲಕ್ಷ್ಯ. ನಾವು ಮೊದಲೇ ಎಚ್ಚರಿಕೆಯನ್ನು ಕೊಟ್ಟಿದ್ವಿ, ಆದರೆ ಅವರು ಸರಿಯಾಗಿ ಎಚ್ಚೆತ್ತುಕೊಳ್ಳಿಲ್ಲ ಅನ್ನುವಂತಹ ಮಾತುಗಳನ್ನೆಲ್ಲ ಕೇಂದ್ರ ಸರ್ಕಾರ ಹೇಳ್ತಾ ಇತ್ತು. ಆದರೆ ಈಗ ಮುಂದುವರೆದು ಕೆಲವೊಂದು ಕ್ರಮಗಳಿಗೆ ಈಗ ಕೇಂದ್ರ ಸರ್ಕಾರವೇ ಖುದ್ದಾಗಿ ಮುಂದಾಗಿದೆ. ಕೇರಳ, ಕರ್ನಾಟಕ ಸೇರಿದಂತೆ ಒಟ್ಟು 6 ರಾಜ್ಯಗಳ ಪಶ್ಚಿಮ ಘಟ್ಟಗಳನ್ನು ಸೂಕ್ಷ್ಮ ಪ್ರದೇಶ ಅಂತ ಘೋಷಣೆ ಮಾಡಿದ್ದು ಕರಡು ಅಧಿಸೂಚನೆಯನ್ನು ಕೂಡ ಹೊರಡಿಸಿದೆ. ಕರ್ನಾಟಕದ ಘಟ್ಟ ಪ್ರದೇಶಗಳಲ್ಲಿ ಇರುವಂತಹ ಅಕ್ರಮ ಹೋಮ್ ಸ್ಟೇ ರೆಸಾರ್ಟ್ಗಳ ತೆರವಿಗೂ ಕೂಡ ಸರ್ಕಾರ ಮುಂದಾಗ್ತಾ ಇದೆ. ಈ ಮಧ್ಯೆ ಉತ್ತರ ಭಾರತದಲ್ಲೂ ಕೂಡ ಪರ್ವತ ಶ್ರೇಣಿಗಳು ಬಾಯ್ ಬಿಡುವುದಕ್ಕೆ ಶುರು ಮಾಡಿವೆ.
ವಯನಾಡು ದುರಂತ ಪಾಠ ಕಲಿತ ಕೇಂದ್ರ ಸರ್ಕಾರ 6 ರಾಜ್ಯಗಳ ಪಶ್ಚಿಮ ಘಟ್ಟ ಸೂಕ್ಷ್ಮ ಪ್ರದೇಶವೆಂದು ಘೋಷಣೆ. ವಯನಾಡು ದುರಂತದ ಬಳಿಕ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡಿದೆ. 6 ರಾಜ್ಯಗಳ ವ್ಯಾಪ್ತಿಗೆ ಬರುವ ಪಶ್ಚಿಮ ಘಟ್ಟ ಪ್ರದೇಶಗಳನ್ನು ಪರಿಸರ ಸೂಕ್ಷ್ಮ ಪ್ರದೇಶವೆಂದು ಘೋಷಿಸಿದೆ. ಬರೀ ಘೋಷಣೆಯಷ್ಟೇ ಅಲ್ಲ, ಕರಡು ಅಧಿಸೂಚನೆಯನ್ನು ಹೊರಡಿಸಿದ್ದು, ಸಲಹೆ ಸೂಚನೆಗಳಿದ್ರೆ ದಯವಿಟ್ಟು ಸಲಹೆ ಸೂಚನೆ ಕೊಡಿ ಅಂತಾನೂ ಅಧಿಸೂಚನೆ ಹೊರಡಿಸಿದೆ. ಕೇರಳದ 9,993 ಚದರ ಕಿಲೋಮೀಟರ್ ಪಶ್ಚಿಮ ಘಟ್ಟ ಪ್ರದೇಶ, ಕರ್ನಾಟಕ, ಗೋವಾ ಪಶ್ಚಿಮ ಘಟ್ಟ ಪ್ರದೇಶಗಳು, ತಮಿಳುನಾಡು, ಮಹಾರಾಷ್ಟ್ರ, ಗುಜರಾತ್ ಪಶ್ಚಿಮ ಘಟ್ಟಗಳು, ಒಟ್ಟು 6 ರಾಜ್ಯಗಳ ಪಶ್ಚಿಮ ಘಟ್ಟಗಳು ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಕೇಂದ್ರ ಸರ್ಕಾರ ಗುರುತಿಸಿದೆ. ಒಟ್ಟು 56,825 ಚದರ ಕಿಲೋಮೀಟರ್ ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಕರಡು ಅಧಿಸೂಚನೆ ಹೊರಡಿಸಿದೆ ಕೇಂದ್ರ ಸರ್ಕಾರ. ಮುಂದಿನ 60 ದಿನದಲ್ಲಿ ತಕರಾರು ಸಲಹೆಗಳಿದ್ರೆ ನೀಡಲು ಸೂಚನೆ ಕೊಡಲು ಟೈಮ್ ಕೊಟ್ಟಿದೆ. ಪಶ್ಚಿಮ ಘಟ್ಟಗಳನ್ನು ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಕೇಂದ್ರ ಸರ್ಕಾರ ಘೋಷಿಸಿದೆ. ಇದರಿಂದ ಆಗೋ ಲಾಭಗಳೇನು ಅಂತ ನೋಡೋದಾದ್ರೆ, ಮರಳುಗಾರಿಕೆ, ಕಲ್ಲು ಗಣಿಗಾರಿಕೆ ಸಂಪೂರ್ಣ ನಿಷೇಧವಾಗಲಿದೆ. ಅದಕ್ಕೂ ಮೊದಲು ಈಗ ಗಣಿಗಾರಿಕೆ ನಡೆಸ್ತಿರೋರ ಗುತ್ತಿಗೆ ಅವಧಿ ಮುಗಿದ್ರೂ ಆ ಕ್ಷಣವೇ ಗಣಿಗಾರಿಕೆ ಸ್ಥಗಿತಗೊಳಿಸಬೇಕು. ಉಷ್ಣ ವಿದ್ಯುತ್ ಸ್ಥಾವರ, ಕೈಗಾರಿಕೆ ಸ್ಥಾಪಿಸುವಂತಿಲ್ಲ. ಅಕ್ರಮ ರೆಸಾರ್ಟ್, ಹೋಮ್ ಸ್ಟೇಗಳಿದ್ರೂ ತೆರವಾಗಬೇಕು. ಅಧಿಸೂಚನೆ ಹೊರಡಿಸಿದ 5 ವರ್ಷಗಳಲ್ಲಿ ಈ ಆದೇಶ ಸಂಪೂರ್ಣವಾಗಿ ಜಾರಿಯಾಗಲೇಬೇಕು ಅನ್ನುತ್ತೆ ಕಾನೂನು. ಕರ್ನಾಟಕದ ಪಶ್ಚಿಮ ಘಟ್ಟದ ಉಳಿವಿಗೆ ಆದೇಶ. ಅಕ್ರಮ ಕಟ್ಟಡಗಳ ತೆರವಿಗೆ ಅರಣ್ಯ ಸಚಿವರ ಸೂಚನೆ. ಹಾಸನ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಬೆಟ್ಟಗುಡ್ಡಗಳೇ ಕುಸಿದು ಬೀಳುತ್ತಿವೆ. ಉತ್ತರ ಕನ್ನಡದ ಶಿರೂರಲ್ಲಿ ಗುಡ್ಡ ಕುಸಿದು 10 ಜನ ಶವವಾದ್ರು. ಹಾಸನ ಧರ್ಮಸ್ಥಳ ಮಾರ್ಗದ ಶಿರಾಡಿ ಘಾಟ್ನಲ್ಲಿ ಗುಡ್ಡ ಕುಸಿದು 3 ದಿನ ರಸ್ತೆಯೇ ಬಂದಾಯಿತು. ಚಾರ್ಮಾಡಿ ಘಾಟ್ನಲ್ಲಿ ಬೆಟ್ಟಗುಡ್ಡಗಳೇ ಕುಸಿದು 2 ದಿನ ವಾಹನಗಳ ಸಂಚಾರವೇ ನಿಂತೋಗಿತ್ತು. ಪಶ್ಚಿಮ ಘಟ್ಟಗಳಲ್ಲಿ ರಣಮಳೆ ಹೊಡೆತಕ್ಕೆ 2 ವಾರದಲ್ಲಿ ಆದ ಸಾಲು ಸಾಲು ದುರಂತಗಳು ಅಷ್ಟಿಷ್ಟಲ್ಲ. ಈಗ ವಯನಾಡು ದುರಂತ ರಾಜ್ಯ ಸರ್ಕಾರವನ್ನ ಎಚ್ಚರಿಸಿದೆ. ಅದಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಪಶ್ಚಿಮ ಘಟ್ಟಗಳಲ್ಲಿರುವ ಅಕ್ರಮ ರೆಸಾರ್ಟ್ಗಳು, ಅರಣ್ಯ ಒತ್ತುವರಿ ತೆರವಿಗೆ ಮೌಖಿಕ ಆದೇಶ ಕೊಟ್ಟಿದ್ದಾರೆ.
2015ರ ನಂತರ ಅರಣ್ಯ ಒತ್ತುವರಿಯಾಗಿ ಹೋಮ್ ಸ್ಟೇಗಳಾಗಿದ್ದಾವೆ, ರೆಸಾರ್ಟ್ಗಳಾಗಿದ್ದಾವೆ, ಅಕ್ರಮ ಬಡಾವಣೆಗಳು ಬಂದಿದೆ. ಅನೇಕ ಕಡೆ ಗುಡ್ಡ ಕಡಿದು ಇವತ್ತಲ್ಲಿ ಕಾಫಿ ಬೆಳೆದಿದ್ದಾರೆ, ರಬ್ಬರ್ ಬೆಳೆದಿದ್ದಾರೆ. ಅದರ ಜೊತೆಯಲ್ಲಿ ಅವೈಜ್ಞಾನಿಕವಾಗಿ ರಸ್ತೆಗಳ ನಿರ್ಮಾಣ ಆಗಿದೆ. ಇವೆಲ್ಲ ಕಾರಣದಿಂದ ಇಂಥ ದೊಡ್ಡ ಮಟ್ಟದ ಅವಘಡಗಳಾಗ್ತಾ ಇದೆ, ಜನರು ಜೀವ ಕಳ್ಕೊಳ್ತಾ ಇದ್ದಾರೆ. ಇವೆಲ್ಲ ದೃಷ್ಟಿಯಿಂದ ನಾನು ಬಹಳ ಕಟ್ಟುನಿಟ್ಟಿನ ಒಂದು ಸೂಚನೆ ಕೊಟ್ಟಿದ್ದೇನೆ, ಆದೇಶವನ್ನು ಕೊಟ್ಟಿದ್ದೇನೆ. ಎಲ್ಲೆಲ್ಲಿ ಅಕ್ರಮಗಳಾಗಿದೆ ಇಂಥದ್ದು ಇವತ್ತು ತೆರವುಗೊಳಿಸಬೇಕು.
ಕೊಡಗಿನ ಗುಡ್ಡ ಕುಸಿತ ಪ್ರದೇಶಗಳಲ್ಲಿ ಸಿಎಂ ಪ್ರವಾಸ. ಕೊಡಗಿನಲ್ಲಿ ಕುಶಾಲನಗರದ ಹಾತೂರು ಗ್ರಾಮದಲ್ಲಿ ಮನೆಯೊಂದು ಕುಸಿದಿದ್ದು ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇತ್ತ ಕೇರಳ ರಾಜ್ಯಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಗುಡ್ಡ ಕುಸಿತದಿಂದ ಬಂದಾಗಿದೆ. ಪೊನ್ನಂಪೇಟೆ ತಾಲೂಕಿನ ಶ್ರೀಮಂಗಲ ಮತ್ತು ಕುಟ್ಟಗ್ರಾಮದ ರಸ್ತೆ ಕುಸಿದಿದೆ. ಇವತ್ತು ಈ ಸ್ಥಳಗಳಿಗೆಲ್ಲ cm siddaramaiah ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು.
ಮಡಿಕೇರಿನಲ್ಲಿ 50% ಹೆಚ್ಚಾಗಿದೆ ನಾರಮ್ಸ್ ಮಳೆಗಿಂತ. ಒಂದು ಅದೃಷ್ಟ ಏನಪ್ಪಾ ಅಂತಂದ್ರೆ ಯಾರೂ ಜೀವಹಾನಿ ಆಗಿಲ್ಲ. ಫುಲ್ಲಿ ಡ್ಯಾಮೇಜ್ಡ್ ಆಗಿರ್ತಕ್ಕಂಥ ಮನೆ, ಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗಳಿಗೆ ನಾವು ಇತ್ತೀಚೆಗೆ ಒಂದು ತೀರ್ಮಾನ ಮಾಡಿದ್ದೀವಿ. 1,20,000 ರೂಪಾಯಿ ಕೊಡ್ತಕ್ಕಂಥದ್ದು ಮತ್ತು ಒಂದು ಮನೆ ಕಟ್ಟಿಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಆಮೇಲೆ ಪಾರ್ಷಿಯಲಿ ಡ್ಯಾಮೇಜ್ ಆಗಿರ್ತಕ್ಕಂಥ ಮನೆಗಳಿಗೆ 50,000 ರೂಪಾಯಿ ಕೊಡ್ತೀವಿ.
ಕರ್ನಾಟಕದ ಪಶ್ಚಿಮ ಘಟ್ಟಗಳಷ್ಟೇ ಅಲ್ಲ, ದೇಶದ ನಾಲ್ಕು ದಿಕ್ಕುಗಳ ಘಟ್ಟ ಪ್ರದೇಶಗಳಲ್ಲಿ ಭೂಕುಸಿತಗಳು ಆಗ್ತಾನೇ ಇದೆ. ಇವತ್ತು ದೇಶದ ಹಲವು ರಾಜ್ಯಗಳಲ್ಲಿ ಭೂಕುಸಿತಕ್ಕೆ ಸಾವು ನೋವು ಸಂಭವಿಸಿದೆ. ಈ ದೃಶ್ಯ ನೋಡಿ, ಹಿಮಾಚಲ ಪ್ರದೇಶದ ಕುಲು ಭಾಗ ಹೇಗೆ ಬೆಟ್ಟ ಗುಡ್ಡಗಳೇ ಕುಸಿದು ಹೋಗಿವೆ ಅಂತ. ಮೇಘಸ್ಫೋಟದ ಜೊತೆಗೆ ಭೀಕರ ಮಳೆಗೆ ಪರ್ವತ ಶ್ರೇಣಿಗಳೇ ಕುಸಿದು 40ಕ್ಕೂ ಹೆಚ್ಚು ಜನ ನಿನ್ನೆ ಕಣ್ಮರೆಯಾಗಿದ್ದಾರೆ. ಮಣ್ಣು, ಬಂಡೆ, ನೀರಿನ ರಭಸಕ್ಕೆ ಕೊಚ್ಚಿ ಹೋದವರನ್ನ ಹುಡುಕೋದು ಅಸಾಧ್ಯವಾಗಿದೆ. ಇನ್ನೂ ಭೂಕುಸಿತದ ಜಾಗದಲ್ಲಿ ಬದುಕುಳಿದವರ ರಕ್ಷಣಾ ಕಾರ್ಯ ಕೆಲಸಾನೂ ಜೋರಾಗಿ ನಡೆಯುತ್ತಿದೆ. ಉತ್ತರಾಖಂಡ್ನ ಕರ್ಣಪ್ರಯಾಗ್ನಲ್ಲಿ ಮತ್ತೆ ಭೀಕರ ಭೂಕುಸಿತವಾಗ್ತಿದೆ. ಕೇದಾರನಾಥ ಭಾಗದ ಸುತ್ತಮುತ್ತಲೂ ಬೆಟ್ಟಗುಡ್ಡಗಳೇ ಕುಸಿಯುತ್ತಿವೆ. ಮುನ್ನೆಚ್ಚರಿಕೆಯಾಗಿ ಭಾರತೀಯ ಸೇನಾಪಡೆ ರಕ್ಷಣೆಗೆ ಧಾವಿಸಿದೆ. ವಿಶೇಷ ಹೆಲಿಕಾಪ್ಟರ್ಗಳನ್ನು ಬಳಸಿ ಇಲ್ಲಿವರೆಗೂ 5,000 ಜನರನ್ನ ರಕ್ಷಣೆ ಮಾಡಲಾಗಿದೆ. ಮನುಷ್ಯನ ದುರಾಸೆಗೆ ಮಿತಿ ಇಲ್ಲ. ಹಾಗಂತ ದುರಾಸೆಗಳಿಗೆ ಮಿತಿ ಹೇರದಿದ್ರೆ ಮನುಷ್ಯ ಕುಲಕ್ಕೆ ಉಳಿಗಾಲಾನೂ ಇಲ್ಲ. ವಯನಾಡು ಭೂಕುಸಿತದ ದುರಂತ, ಹಿಮಾಚಲ ಪ್ರದೇಶದಲ್ಲಿ ಪರ್ವತ ಶ್ರೇಣಿಗಳೇ ನಾಶವಾಗ್ತಿರೋದು ಇದಕ್ಕೆ ಸ್ಪಷ್ಟ ಉದಾಹರಣೆ. Bureau report, News18.
MUDA ಹಗರಣದ ವಿಚಾರದಲ್ಲಿ ಈಗಾಗಲೇ ಸರ್ಕಾರ ಮತ್ತು ರಾಜ್ಯಪಾಲರ ನಡುವೆ ಒಂದು ರೀತಿಯಂತಹ ಸಂಘರ್ಷ ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ದೂರದಾರರಾಗಿರುವಂತಹ ಟಿ.ಜೆ. ಅಬ್ರಹಾಂ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆತ ಒಬ್ಬ ವಸೂಲಿ ಗಿರಾಕಿ ಅಂತೆಲ್ಲ ಕೆಂಡಾಮಂಡಲರಾಗಿ ಮಾತನಾಡಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇದಕ್ಕೆ ಪ್ರತಿಯಾಗಿ ಅಬ್ರಹಾಂ ಕೂಡ ತಾನು ಯಾವ ದಾಖಲೆ ಇಲ್ಲದೆ ಮಾತನಾಡಿದ್ದೀನಾ ಅನ್ನುವಂತಹ ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕವಾಗಿ ಸರ್ಕಾರಕ್ಕೆ ಮತ್ತಷ್ಟು ಮುಜುಗರವನ್ನು ತರುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಗವರ್ನರ್ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದ್ದಾರೆ ಅಂತ ಸಿದ್ದರಾಮಯ್ಯನವರು ವಾಗ್ದಾಳಿ ನಡೆಸಿದ್ದಾರೆ.
ಕೇಂದ್ರ ಸರ್ಕಾರ ರಾಜಭವನವನ್ನು ದುರ್ಬಳಕೆ ಮಾಡ್ಕೊತಾ ಇದೆ.
ರಾಜ್ಯ Congress ಸರ್ಕಾರ ಹಾಗೂ ರಾಜ್ಯಪಾಲರ ನಡುವೆ ರಾಜಕೀಯ ಸಂಘರ್ಷವೇ ಏರ್ಪಟ್ಟಿದೆ. ಮೂಡಾ ಕೇಸ್ನಲ್ಲಿ ಪ್ರಾಸಿಕ್ಯೂಷನ್ಗೆ ಕೇಳಿರೋ ಅನುಮತಿಗೆ ರಾಜ್ಯಪಾಲರು ಅಸ್ತು ಅನ್ನೋದು ಬಹುತೇಕ ನಿಶ್ಚಿತ. ಆ ಕಾರಣಕ್ಕಾಗಿ ದೂರು ತಿರಸ್ಕಾರ ಮಾಡುವಂತೆ ಸಂಪುಟ ನಿರ್ಣಯ ಮಾಡಿ ರಾಜಭವನಕ್ಕೆ ಕಳುಹಿಸಲಾಗಿದೆ. ಇದಾದ್ಮೇಲೂ ರಾಜ್ಯಪಾಲರು ಏನ್ ಮಾಡ್ತಾರೆ ಎಂಬ ಕುತೂಹಲ ಮೂಡಿದೆ. ಸಿಎಂ ಮೇಲೆ ಆರೋಪ ಬಂದಿರುವ ಕಾರಣಕ್ಕೆ ನಿನ್ನೆ ಸಚಿವ ಸಂಪುಟ ಸಭೆಯಿಂದ ದೂರ ಉಳಿದಿದ್ದರು ಸಿದ್ದರಾಮಯ್ಯ. ಸರ್ಕಾರದ ನಿರ್ಧಾರವನ್ನ ನಿನ್ನೆ ಡಿಕೆ ಶಿವಕುಮಾರ್ ಹೇಳಿದ್ದರು. ಇವತ್ತು ಸಿಎಂ ಕೂಡ ರಾಜಭವನಕ್ಕೆ ಕಳುಹಿಸಿರೋ ನಿರ್ಣಯದ ವಿವರ ನೀಡಿ ರಾಜ್ಯಪಾಲರ ವಿರುದ್ಧ ಪರೋಕ್ಷವಾಗಿ ಸಿಟ್ಟು ಹೊರಹಾಕಿದ್ರು.
Cabinet has decided reply and reply has been prepared and to withdraw the notice given to Chief Minister and to reject the complaint made by Mr. Abraham.
CM Siddaramaiah ಹೀಗೆ ಹೇಳೋ ಹೊತ್ತಿಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಭೇಟಿಗೆ ವಿಧಾನಸೌಧಕ್ಕೆ ಬಂದಿದ್ದರು ಸಾಮಾಜಿಕ ಕಾರ್ಯಕರ್ತ ಟಿಜೆ ಅಬ್ರಹಾಂ. ಆದ್ರೆ ಶಾಲಿನಿ ರಜನೀಶ್ ಸಿಎಂ ಜೊತೆ ಕೊಡಗು ಪ್ರವಾಸದಲ್ಲಿದ್ರು. ಹೀಗಾಗಿ ಭೇಟಿ ಸಾಧ್ಯವಾಗಲಿಲ್ಲ. ಆದ್ರೆ ಮೂಡ ಹಗರಣದ ಬಗ್ಗೆ ಟಿಜೆ ಅಬ್ರಹಾಂ ನ್ಯೂಸ್ 18ಗೆ ವಿವರವಾದ ಮಾಹಿತಿ ಕೊಟ್ರು.
ಕಂಪ್ಲೇಂಟಲ್ಲಿ ಏನೂ ಇಲ್ಲ ಅಂತ ಹೇಳಿದ್ದಾರೆ. ಹೆಂಗೆ ಏನೂ ಇಲ್ಲ ಅಂತ ಹೇಳಿದಿರಿ ಅಂತ ನನ್ನ ಪ್ರಶ್ನೆ. ಒಬ್ಬರು ಕೇಸ್ ಹಾಕ್ತಾರೆ, ಆ ಕೇಸಿಗೆ ಅಬ್ಜೆಕ್ಷನ್ಸ್ ಫೈಲ್ ಮಾಡ್ತೀರಾ. ಅಬ್ಜೆಕ್ಷನ್ ಫೈಲ್ ಮಾಡಿದಾಗ ಏನು ಹೇಳ್ತೀರಾ? ಅದರಲ್ಲಿ ಏನಿಲ್ಲ ಸಮೇತ ಒಂದು ಲೈನ್ ಹಾಕ್ಬಿಟ್ರೆ ಸಾಕಾ? ನೀವು 2004ರಲ್ಲಿ ನೀವು ಕೃಷಿ ಭೂಮಿ ಅಂತ ನಿಮ್ಮ ಬಾಮೈದ ಕೊಂಡ್ಕೊಂಡಾಗ ಅಲ್ಲಿ ಕೃಷಿ ಭೂಮಿ ಇತ್ತಾ? ಕೃಷಿ ಭೂಮಿ ಇಲ್ಲದೆ ಕೃಷಿ ಭೂಮಿ ಅಂತ ಹೆಂಗ್ ತಗೊಂಡ್ರಿ? ನಾನು ಇಲ್ಲಿ ಹೇಳಿರೋದ್ರಲ್ಲಿ ಏನು ತಪ್ಪಿದೆ ಅಂತ ಕೇಳಿ. That is immaterial. ಇಲ್ಲಿ ನಾನು ನಿಮ್ಮ ಬಗ್ಗೆ ಬರೆದಿರೋದು ತಪ್ಪಿದೆಯಾ? ಕಾನೂನುಬದ್ಧವಾಗಿ ಹೋಗಿದ್ದೀನಿ, ನ್ಯಾಯ ಹೈಕೋರ್ಟ್ ಆದೇಶ ಇದೆ, ನಾನು PCR ಹಾಕೋದು ಮುಂಚೆ ಹೋಗಲೇಬೇಕು, ತೊಗೊಂಬರ್ಬೇಕು ಅಂತ ಆ ಪ್ರಕಾರ ಮಾಡಿ ಏನು ತಪ್ಪು? ಹೋದೆ, ಅವರು ಆಲೈಸಿ ಎಲ್ಲ ನೋಡಿದ್ದಾರೆ. 1.5 ಗಂಟೆ ಕೇಳಿದ್ಮೇಲೆ ಇನ್ನೂ ಬೇಕೇನ್ರಿ ಅರ್ಥ ಆಗೋಕ್ಕೆ? ಒಂದು ಸಣ್ಣ ನೋಟಿಸ್ ಕೊಡೋದಕ್ಕೆ ಎಷ್ಟು ದಿನ ಬೇಕು ಗವರ್ನರ್ಗೆ? ರಿಕ್ವೆಸ್ಟಲ್ಲಿ ಪ್ಯಾರಾಗ್ರಾಫ್ ವೈಸು ನಾನು ಏನೇನು ಡಾಕ್ಯುಮೆಂಟು ಇದಕ್ಕೆ ಸಪೋರ್ಟಿಂಗ್ ಅಂತ ಹಾಕಿದ್ದೀನಿ. ಆ ಪ್ಯಾರಾಗ್ರಾಫ್ ಓದ್ಬಿಟ್ಟು ಆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಇದೆಯಾ ಅಂತ ನೋಡೋದು ಅಷ್ಟೇ ರೀ ಕೆಲಸ. ಕೋರ್ಟ್ಗೆ ಹೋದರೆ ನಾವು ಹೋಗ್ತೀವಿ ಕೋರ್ಟಿಗೆ, ನಾವು ಬರೀ ಕಾನೂನು ಬದ್ಧ ಹೋರಾಟ ಮಾಡ್ತೀವಿ ನಾವು.
ಅಬ್ರಹಾಂ ಹೇಳಿಕೆ ಬಗ್ಗೆ ಮೈಸೂರಲ್ಲಿ CM siddaramaiah ಉತ್ತರ ಕೊಟ್ರು. ಅಬ್ರಹಾಂ ವಿರುದ್ಧ ಗರಂ ಆದ್ರು. ರಾಜ್ಯಪಾಲರು ಕೇಂದ್ರದ ಕೈಗೊಂಬೆ ಅಂದ್ರು.
ನನಗೆ ಯಾಕೆ ಹೆದರಿಕೆ? ಟೆಲ್ ಮೀ, ನನಗೆ ಯಾಕೆ ಹೆದರಿಕೆ? ಕಾನೂನು ರೀತಿ ಅವರು ಮಾಡಿಲ್ಲ, ನಾನು ಯಾಕೆ ಹೆದರ್ಕೋಬೇಕು? ಕಾನೂನು ತಪ್ಪು ಮಾಡಿದ್ರೆ ತಾನೇ ಹೆದರ್ಕೋಬೇಕು. ನಾ ತಪ್ಪೇ ಮಾಡಿಲ್ವಲ್ಲ. ನೀವು ಅವರ ಕೈಗೊಂಬೆ ರೀತಿ ಕೆಲಸ ಮಾಡ್ತಾ ಇದ್ದೀರಿ, ಸೆಂಟ್ರಲ್ ಗೌರ್ಮೆಂಟ್ನ ಕೈಗೊಂಬೆ ರೀತಿ ಕೆಲಸ ಮಾಡ್ತಾ ಇದ್ದೀರಿ. ಇದನ್ನು ವಾಪಸ್ ತಗೋಬೇಕು. ಇವರು ರಾಜ್ಯಪಾಲರು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. BJP JDSನವರ ಕೈಗೊಂಬೆಯಾಗಿ ಕೆಲಸ ಮಾಡಿದ್ದಾರೆ.
ಮುಖ್ಯಮಂತ್ರಿಗಳ ವಿರುದ್ಧ ಮೂಡ ಹಗರಣದಲ್ಲಿ ತನಿಖೆಗೆ ರಾಜ್ಯಪಾಲರು ಅನುಮತಿ ಕೊಡೋ ಸಾಧ್ಯತೆ ದಟ್ಟವಾಗ್ತಿದೆ. ಪ್ರಾಸಿಕ್ಯೂಷನ್ಗೆ ಅನುಮತಿಸಿದ್ರೆ ರಾಜಕೀಯವಾಗಿ ತಿರುಗುಬಾಣ ಬಿಡೋದಕ್ಕೂ Congress ಸಿದ್ಧವಾಗ್ತಿದೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದಿದ್ರೆ ಕದನ ವಿರಾಮ ಘೋಷಿಸಿ ಸುಮ್ಮನಾಗೋದು. ಅಪ್ಪಿತಪ್ಪಿ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ಕಾನೂನು ಹೋರಾಟ ನಡೆಸೋದಕ್ಕೆ ನಿರ್ಧಾರ ಆಗಿದೆ. ಅಷ್ಟೇ ಅಲ್ಲ, ರಾಜಭವನ ವಿರುದ್ಧ ಕೋರ್ಟ್ನಲ್ಲಿ ಸರ್ಕಾರ ಕಾನೂನು ಹೋರಾಟ ನಡೆಸಲಿದೆ. ರಾಜ್ಯಪಾಲರ ವಿರುದ್ಧ ಜನಾಂದೋಲನ ನಡೆಸಿ ರಾಜ್ಯವ್ಯಾಪಿ ಪ್ರತಿಭಟನೆ ನಡೆಸೋದಕ್ಕೆ ನಿರ್ಧಾರ ಆಗಿದೆ. ಹೈಕಮಾಂಡ್ ಮೂಲಕ ರಾಷ್ಟ್ರಪತಿಗೆ ರಾಜ್ಯಪಾಲರ ವಿರುದ್ಧ ದೂರು ಸಲ್ಲಿಸೋದು, ಆಮೇಲೆ ರಾಜಭವನದ ಮುಂದೆ ಮಂತ್ರಿ ಮಹೋದಯರೆಲ್ಲ ಧರಣಿಗೂ ತೀರ್ಮಾನ ಮಾಡಿದ್ದಾರಂತೆ. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ನೇರ ಕೈವಾಡ ಇಲ್ಲ. ಆದ್ರೆ ಉಪಮುಖ್ಯಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಪ್ರಭಾವ ಬೀರಿರೋ ಆರೋಪ ಹೊತ್ತಿದ್ದಾರೆ. ಹೀಗಾಗಿ ರಾಜ್ಯಪಾಲರು ಸಿಎಂ ವಿರುದ್ಧ ತನಿಖೆಗೆ ಆದೇಶ ಕೊಡ್ತಾರೆ ಅನ್ನೋದು ದೂರುದಾರ ಅಬ್ರಹಾಂ ವಾದ. ನೋಡೋಣ ಏನಾಗುತ್ತೆ ಅಂತ. Political bureau, News18.
MUDA ಅಕ್ರಮ, ವಾಲ್ಮೀಕಿ ಹಗರಣದಲ್ಲಿ ನಾಳೆಯಿಂದ ಆಗಿರುವಂತಹ ಅಕ್ರಮಗಳನ್ನು ವಿರೋಧಿಸಿ ನಾಳೆಯಿಂದ ಬಿಜೆಪಿ ಜೆಡಿಎಸ್ ಪಾದಯಾತ್ರೆಯನ್ನು ಶುರು ಮಾಡ್ತಾ ಇವೆ. ಮೈತ್ರಿ ಯಾತ್ರೆ ಸಾಗುವಂತಹ ದಾರಿ ಉದ್ದಕ್ಕೂ ಕೂಡ ಅವ್ರಿಗಿಂತ ಒಂದು ದಿವಸ ಮುಂಚೆನೇ ಹೋಗಿ Congress ನವರು ಜನಾಂದೋಲನ ಸಭೆಯನ್ನು ಮಾಡಿ ಬಿಜೆಪಿಯವರಿಗೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಜೊತೆಗೆ ಅವರ ವಿರುದ್ಧದ ಭ್ರಷ್ಟಾಚಾರದ ಆರೋಪಗಳನ್ನು ಇವರು ಬಹಿರಂಗವಾಗಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇದೊಂದು ಕಳ್ಳರ ಪಾದಯಾತ್ರೆ ಅನ್ನುವಂತಹ ಪೋಸ್ಟರ್ಗಳನ್ನು ಕೂಡ Congress ಕಾರ್ಯಕರ್ತರು ಅಂಟಿಸ್ತಾ ಹೋಗ್ತಿದ್ದಾರೆ.
ಮೂಡ ಹಗರಣ, ವಾಲ್ಮೀಕಿ ಹಗರಣ, ಎಸ್ಸಿ ಎಸ್ಟಿ ಹಣ ದುರ್ಬಳಕೆ ವಿರುದ್ಧ ನಾಳೆಯಿಂದ ಬಿಜೆಪಿ ಜೆಡಿಎಸ್ನವರು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಶುರು ಮಾಡುತ್ತಿದ್ದಾರೆ. ಆದರೆ ಮೈತ್ರಿ ಪಾದಯಾತ್ರೆಗೂ ಮೊದಲೇ Congress ನವರು ಇವತ್ತು ಜನಾಂದೋಲನ ಜಾತ್ರೆ ಮಾಡಿದ್ರು. Congress ಜನಾಂದೋಲನ ಸಭೆಗೂ ಮುನ್ನ ಬೈಕ್ ರ್ಯಾಲಿ ನಡೆಯಿತು. ಮಾಗಡಿ ಶಾಸಕ ಬಾಲಕೃಷ್ಣ ಜೊತೆ ಬುಲೆಟ್ ಏರಿದ ಡಿಕೆ ಶಿವಕುಮಾರ್ ಬೈಕ್ ರ್ಯಾಲಿ ಮಾಡಿದ್ರು. ಕೇಂದ್ರ ಎನ್ಡಿಎ ಸರ್ಕಾರ ಕರ್ನಾಟಕಕ್ಕೆ ಅನ್ಯಾಯ ಮಾಡುತ್ತಿದೆ ಅನ್ನೋದು ಅಜೆಂಡಾ. ಆದರೆ Congress ನಾಯಕರಿಗೆ ಟಾರ್ಗೆಟ್ ಆಗಿದ್ದದ್ದು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು. ವಿಜಯೇಂದ್ರ ಮೇಲೆ ಡಿಕೆಶಿ ಏಕವಚನದಲ್ಲೇ ವಾಗ್ದಾಳಿ ಮಾಡಿದ್ರು. ಜೆಡಿಎಸ್ ಜೊತೆ ಬಿಜೆಪಿ ಡೈವೋರ್ಸ್ ಆಗುತ್ತೆ ಅಂತ ಪರಮೇಶ್ವರ್, ಬಿಜೆಪಿಯಲ್ಲೇ ಅತಿ ಹೆಚ್ಚು ಭ್ರಷ್ಟರು ಅಂತ ಜಮೀರ್ ಅಹಮದ್.
ಅವನ್ ಇನ್ನ ಬಿಚ್ಚಿನಿ ಏನ ಅವ್ರದ್ದು ಏನೇನು ಇದೆ ಎಲ್ಲ ವಿಚಾರಗಳನ್ನ ಭ್ರಷ್ಟಾಚಾರದ ಪಿತಾಮಹ ಅದು ಏನು ಅಂತ ಹೇಳ್ಬೇಕು. ನಾನು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಾನು ಭ್ರಷ್ಟಾಚಾರದ ಪಿತಾಮಹ ಅಂತ ಇನ್ಸಿಡೆಂಟ್ ಕೂಡ ಕೇಳಿ ಅವನಿಗೆ ತಾಕತ್ತಿದ್ರೆ, ಆ ಗಣಸಿದ್ರೆ ಅವನು ತಿಳ್ಸಕ್ ಕೇಳಿ.
ಈಗ ನಾನು ದಾರಿಲಿ ಬರೋವಾಗ ನೋಡಿದೆ, ಒಂದೇ ಒಂದ್ ಜನತಾದಳದ ಬಾವುಟ ಇಲ್ಲ, ಎಲ್ಲ ಬರೇ ಬಿಜೆಪಿ ಬಾವುಟ ಇದೆ. ಅಂದ್ರೆ ಅರ್ಥ, ನೀವೇನು ಮದುವೆ ಮಾಡ್ಕೊಂಡಿದ್ದೀರಲ್ಲ, ಹೆಚ್ಚಿಗೆ ದಿವಸ ಆಗೋದಿಲ್ಲ, ಡೈವರ್ಸು ಬಹಳ ಬೇಗ ಆಗುತ್ತೆ.
ಅವ್ರಂಗ್ ಭ್ರಷ್ಟಾಚಾರ ಯಾರೂ ಮಾಡಿಲ್ಲ, ತಮ್ಗೆಲ್ಲ ಗೊತ್ತೇ ಇದೆ. ಇಡೀ ದೇಶದಲ್ಲಿ ಯಾವ್ದನ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಜೈಲು ಹೋಗಿರೋದು ನೋಡಿದೇನ್ರಿ? ಮನೆ ರೀ ವಿಜೇಂದ್ರ ಅವರೇ, ದಯಮಾಡಿ ಕೇಳ್ಬೇಕಾಗ್ತದ ತಾವು. ನಾಳೆ ಪಾದಯಾತ್ರೆ ಮಾಡಕ್ ಹೊರಟಿದ್ದೀರಲ್ಲ, ಇಡೀ ದೇಶದಲ್ಲಿ ಯಾರನ್ನ ಒಂದ್ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇಟ್ಕೊಂಡು ಜೈಲು ಹೋಗಿರೋದು ನೋಡಿದೇನ್ರಿ? ನಿಮ್ಮನೆ ಯಡಿಯೂರಪ್ಪ ಅವ್ರು ಹೋಗಿದ್ರಿ, ಅದ್ರ ಜೊತೆಯಲ್ಲಿ 9 ಜನ ಮಂತ್ರಿಗಳು.
ಬಿಜೆಪಿ ಪಾದಯಾತ್ರೆ ಸಾಗುವ ಮೈಸೂರು ರಸ್ತೆಯಲ್ಲಿ ಬಿಜೆಪಿ ನಾಯಕರ ವಿರುದ್ಧ ಭ್ರಷ್ಟ ಬಿಜೆಪಿ ಕಳ್ಳರ ಪಾದಯಾತ್ರೆಗೆ ಸ್ವಾಗತ ಅಂತ Congress ಪೋಸ್ಟರ್ ಅಂಟಿಸಿದೆ. ಈ ಮೂಲಕ ನಾಳೆಯ ಮೈತ್ರಿ ಪಕ್ಷಗಳ ಪಾದಯಾತ್ರೆಗೆ Congress ತಿರುಗೇಟು ಕೊಟ್ಟಿದೆ.
ಇವತ್ತು Congress ಸರ್ಕಾರವನ್ನು ಒಂಟಿಗಾಲಲ್ಲಿ ನಿಲ್ಲಿಸ್ತಕ್ಕಂಥ ಕೆಲಸ ನಾವು ಯಶಸ್ವಿಯಾಗಿ ಮಾಡಿದ್ದೇವೆ. ಮತ್ತೆ ಹೋರಾಟದ ಮುಂದಿನ ಭಾಗವಾಗಿ ನಾಳಿನ ಪಾದಯಾತ್ರೆಯನ್ನು ಚಾಲನೆ ಸಿಗ್ತಾ ಇದೆ. ಕೆಂಗೇರಿಯಲ್ಲಿರ್ತಕ್ಕಂಥ ಕೆಂಪಮ್ಮ ದೇವಸ್ಥಾನ ಹತ್ರ ಏನು ಮಂಜುನಾಥ ಕನ್ವೆನ್ಷನ್ ಹಾಲ್ ಬಿಡದಿ, ಇಲ್ಲಿಂದ ನಮ್ಮ ಪಾದಯಾತ್ರೆ ಶುರುವಾಗ್ತದೆ. ನಾಳೆ ದಿನ ಸುಮಾರು 16 ಕಿಲೋಮೀಟರ್ ಅಷ್ಟು ನಮ್ಮ ಪಾದಯಾತ್ರೆ ಇರ್ತದೆ.
ನಾಳೆಯ ಪಾದಯಾತ್ರೆಗೆ ಬಿಜೆಪಿಯಲ್ಲೇ ವಿರೋಧವಿದೆ. ವಿಜಯೇಂದ್ರ ಅಶೋಕ್ ಜೊತೆ ಹೆಜ್ಜೆ ಹಾಕದೆ ಯತ್ನಾಳ್ ಅಂಡ್ ಟೀಮ್ ಪ್ರತ್ಯೇಕ ಪಾದಯಾತ್ರೆಗೆ ಸಭೆ ಮಾಡಿತ್ತು. ಇವತ್ತು News18 ಕನ್ನಡಕ್ಕೆ ಆರ್ ಅಶೋಕ್ ಸಂದರ್ಶನ ಕೊಟ್ಟರು. ಸಂದರ್ಶನದಲ್ಲಿ ಬಿಜೆಪಿ ಒಳಗಿನ ಭಿನ್ನಮತಕ್ಕೆ ಉತ್ತರಿಸಿದ್ದು ಹೀಗೆ.
ಆದರೆ ನಿಮ್ಮ ಪಾದಯಾತ್ರೆ ಸಂದರ್ಭದಲ್ಲಿ ಇನ್ನೊಂದು ಬೆಳವಣಿಗೆ ನಡೀತಾ ಇದೆ. ನೀವೆಲ್ಲರೂ ಒಂದು ಕಡೆಯಲ್ಲಿ ಸಭೆ ನಡೆಸಿರಿ, ಇನ್ನೊಂದು 4 ಜನ ಸಪ್ರೇಟಾಗಿ ಒಂದು ಸಭೆ ನಡೆಸಿದ್ದಾರೆ. ಜಸ್ಟ್ ಒಂದು ಫೋಟೋವನ್ನು ನಿಮಗೆ ತೋರಿಸ್ತೀನಿ ನಾನು, ಅದರಲ್ಲಿ ಗೊತ್ತಾಗುತ್ತೆ 4 ಜನ ಕೂತ್ಕೊಂಡು ಒಂದು ಸಭೆಯನ್ನು ನಡೆಸಿದ್ದಾರೆ. ಪ್ರತ್ಯೇಕವಾದಂಥ ಪಾದಯಾತ್ರೆಯನ್ನು ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ಕೊಂಡಿದ್ದಾರೆ ಆಲ್ರೆಡಿ. ಹೈಕಮಾಂಡ್ನ ಅನುಮತಿಯೊಂದಿಗೆ ನಾವು ಪ್ರತ್ಯೇಕ ಪಾದಯಾತ್ರೆ ಮಾಡ್ತೀವಿ ಅಂದ್ಕೊಂಡು. ಯಾವ ಕಾರಣಕ್ಕೆ ಜೊತೆಯಲ್ಲಿ ನಡ್ಕೊಂಡು ಹೋಗೋದಕ್ಕೆ 4 ಜನ ಹೆಚ್ಚಾಗ್ತಾರ?
ಇಲ್ಲ, ಈಗ ಹೈಕಮಾಂಡ್ ಕೊಟ್ಟರೆ ಅಂತ ಹೇಳಿದಾರಲ್ಲ, ಅಲ್ಲಿಗೆ ಮುಗೀತಲ್ಲ ಅದು. ಹೈಕಮಾಂಡ್ ಪ್ರಶ್ನೆನೇ ಬರೋದಲ್ಲ, ಇಲ್ಲಿ ಕೊಡೋ ಪ್ರಶ್ನೆನೇ ಬರಲ್ಲ. ಇದು ದೊಡ್ಡ ಪಾರ್ಟಿ ನಮ್ಮದು BJP, ದೊಡ್ಡ, ಇಡೀ ಪ್ರಪಂಚದಲ್ಲೇ ದೊಡ್ಡ ಮೆಂಬರ್ಶಿಪ್ ಇರುವಂಥ ಪಾರ್ಟಿ. ಈ ಥರ ಸಣ್ಣ ಪುಟ್ಟ ಇದ್ದೇ ಇರುತ್ತೆ.
ಮೈತ್ರಿ ಪಾದಯಾತ್ರೆ ನಾಳೆ ಬೆಳಿಗ್ಗೆ 8:30ಕ್ಕೆ ಕೆಂಪಮ್ಮ ದೇವಸ್ಥಾನದಿಂದ ಶುರುವಾಗ್ತಿದೆ. ಯಡಿಯೂರಪ್ಪ, ಪ್ರಹ್ಲಾದ್ ಜೋಶಿ, kumaraswamy ಭಾಗಿಯಾಗ್ತಿದ್ದಾರೆ. ಬಿಜೆಪಿ ಯಾತ್ರೆಗೂ ಮೊದಲೇ Congress ಜಾತ್ರೆ ಮಾಡ್ತಿದ್ದು, ಜನ ಯಾರ ಮಾತಿಗೆ ಮರುಳಾಗ್ತಾರೋ ನೋಡ್ಬೇಕು. Bureau report, News18.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ನೇಮಕಾತಿ ರದ್ದಾಗಿರುವ ಪ್ರೊಬೇಷನರಿ ಐಎಎಸ್ ಅಧಿಕಾರಿ ಪೂಜಾ ಖೇಡ್ಕರ್ ನಾಪತ್ತೆಯಾಗಿದ್ದಾರೆ. ಪೂಜಾ ಖೇಡ್ಕರ್ ಸಲ್ಲಿಸಿದ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ದೆಹಲಿ ನ್ಯಾಯಾಲಯ ವಜಾ ಮಾಡಿರುವ ಬೆನ್ನಲ್ಲೇ ದುಬೈಗೆ ಪರಾರಿಯಾಗಿದ್ದಾರೆ. ಮಳೆಗೆ ದೆಹಲಿಯ ನೂತನ ಸಂಸತ್ ಭವನದಲ್ಲಿ ಮೇಲ್ಛಾವಣಿ ಸೋರುತ್ತಿದೆ. ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಲೋಕಸಭೆ Congress ಉಪನಾಯಕ ಗೌರವ್ ಗೊಗೊಯ್ ನೂತನ ಸಂಸತ್ ಭವನದ ಗುಣಮಟ್ಟ ಪರೀಕ್ಷೆಗೆ ಒತ್ತಾಯಿಸಿದ್ದಾರೆ.
ನೀಟ್ ಯುಜಿ 2024ರ ಪರೀಕ್ಷೆ ಪತ್ರಿಕೆಯ ಪಾವಿತ್ರ್ಯತೆಗೆ ಧಕ್ಕೆಯಾಗಿಲ್ಲ. ಮುಂದಿನ ದಿನಗಳಲ್ಲಿ ಪಾರದರ್ಶಕ ರೀತಿ ಪರೀಕ್ಷೆ ನಡೆಸಲು ನಿಷ್ಪಕ್ಷಪಾತ ಮತ್ತು ದೃಢವಾದ ವ್ಯವಸ್ಥೆ ಜಾರಿಗೆ ಸುಪ್ರೀಂ ಕೋರ್ಟ್ ಎನ್ಟಿಎಗೆ ನಿರ್ದೇಶನ ನೀಡಿದೆ. ಜನಾಂಗೀಯ ಪರಂಪರೆ ಪ್ರಶ್ನಿಸಿದ ಡೊನಾಲ್ಡ್ ಟ್ರಂಪ್ಗೆ ಕಮಲಾ ಹ್ಯಾರಿಸ್ ತಿರುಗೇಟು ನೀಡಿದ್ದಾರೆ. ನಾನು ಕೋರ್ಟ್ ರೂಮ್ ಪ್ರಾಸಿಕ್ಯೂಟರ್ ಆಗಿದ್ದೆ, ಆಗ ಎಲ್ಲಾ ಜನರನ್ನ ನೋಡಿದ್ದೀನಿ, ಟ್ರಂಪ್ರಂತವರು ಇರ್ತಾರೆ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಮನು ಭಾಕರ್ 25 ಮೀಟರ್ ಪಿಸ್ತೂಲ್ ವಿಭಾಗದಲ್ಲಿ ಫೈನಲ್ ಪ್ರವೇಶಿಸಿದ್ದಾರೆ. 2 ಕಂಚಿನ ಪದಕ ಗೆದ್ದಿರುವ ಶೂಟರ್ ಮನು ಭಾಕರ್ ಇದೀಗ ಮೂರನೇ ಪದಕದ ಸನಿಹದಲ್ಲಿದ್ದಾರೆ. ನಾಳೆ ಫೈನಲ್ ಸ್ಪರ್ಧೆ ನಡೆಯಲಿದೆ. ಆಗಸ್ಟ್ 9ಕ್ಕೆ ದುನಿಯಾ ವಿಜಿ ಭೀಮಾ ಚಿತ್ರ ರಿಲೀಸ್ ಆಗ್ತಿದ್ದು ಭರ್ಜರಿ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಸದ್ಯ ಇಂದು ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿ ಸಿದ್ಧಗಂಗಾ ಶ್ರೀಗಳ ಗದ್ದುಗೆ ದರ್ಶನ ಪಡೆದ್ರು. ಚಿತ್ರದುರ್ಗದ ಮುರುಘಾ ಮಠಕ್ಕೆ ಧ್ರುವ ಸರ್ಜಾ ಭೇಟಿ ನೀಡಿದ್ರು. ನೆಚ್ಚಿನ ನಾಯಕನನ್ನ ಕಂಡು ವಿದ್ಯಾರ್ಥಿಗಳು ಭಾವುಕರಾದ್ರು. ಅಳುತ್ತಾ ಕಾಲಿಗೆ ಬೀಳಲು ಬಂದ ಅಭಿಮಾನಿಯನ್ನ ಧ್ರುವ ಸರ್ಜಾ ಸಂತೈಸಿದ್ರು.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ 9. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.